ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಮಾಧ್ಯಮ ಮಿತ್ರರನ್ನು ಈ ಸುದ್ದಿಗೋಷ್ಠಿ ಕರೆಯಲು ಮುಖ್ಯ ಉದ್ದೇಶ, ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ನಾಯಕರಾದಂಥ ಕೋಲಾರ ಜನಪ್ರಿಯ ಶಾಸಕರಾದಂಥ ನಮ್ಮ ಕೊತ್ತೂರು ಮಂಜಣ್ಣನವರ ಸಹಕಾರದೊಂದಿಗೆ ಮತ್ತು ನಮ್ಮ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಮತ್ತು ಕಾರ್ಯಕರ್ತರ ಸಹಕಾರದೊಂದಿಗೆ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಲು ನಾವು ಈ ದಿನ ಸುದ್ದಿಗೋಷ್ಠಿಯನ್ನು ಕರೆದಿದ್ದೇವೆ. ಮೊಟ್ಟ ಮೊದಲನೇದಾಗಿ ಗ್ಯಾರಂಟಿ ಸಮಿತಿಯ ಅನುಷ್ಠಾನ ಸಮಿತಿಯ ನಮ್ಮ ಕೊತ್ತೂರು ಮಂಜಣ್ಣವರ ಸಹಕಾರದೊಂದಿಗೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಸಹಕಾರದೊಂದಿಗೆ ಉಮಾಶಂಕರಣ್ಣನವರನ್ನ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ್ದೇವೆ. ಮತ್ತು ಹದಿನಾಲ್ಕು ಜನ ಅಲ್ಲ, ಹದಿನಾಲ್ಕು ಜನ ಸದಸ್ಯರುಗಳನ್ನು ಸಹ ಘೋಷಣೆ ಮಾಡಿದ್ದಾರೆ ಮತ್ತು ಸರ್ಕಾರದಿಂದ ಆದೇಶವನ್ನು ಸಹ ನೀಡಿದ್ದಾರೆ. ನಾವು ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಫೂಲ್ಚಂದ್ ಕಲ್ಯಾಣ ಮಂಟಪದಲ್ಲಿ ನಮ್ಮ ಮಲ್ನಾಯಕನಲ್ಲಿ ಹೋಗುವ ರಸ್ತೆಯಲ್ಲಿ ಮುಲ್ಬಾಗಲ್ ಟೌನಲ್ಲೇ ಉದ್ಯೋಗ ಮೇಳವನ್ನು ಮಾಡಲು ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ತೀರ್ಮಾನ ಮಾಡಿದ್ದೀವಿ. ನಾವು ಉತ್ತಮ ಸಮಾಜ ನಿರ್ಮಾಣ ಮಾಡೋಕ್ಕೆ ಯುವಕ ಯುವತಿಯರಿಗೆ ಜೀವನಕ್ಕೆ ಉದ್ಯೋಗ ಮಾಡಲು ಒಂದು ಅವಕಾಶ ಮಾಡಿಕೊಡಕ್ಕಾಗಿ ಮಾಹಿತಿ ಮತ್ತು ಮಹಿಳೆಯರ ಸಬಲ ಸಬಲೀಕರಣಕ್ಕಾಗಿ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುಂದಿನ ದಿನಗಳಲ್ಲಿ ಸುಮಾರು ಆಯೋಜನೆಗಳನ್ನು ಮಾಡ್ಕೊ ಮಾಡಬೇಕಂತ ನಾವು ಒಂದು ಯೋಜನೆಯನ್ನು ಇಟ್ಕೊಂಡಿದ್ದೀವಿ. ಆ ಯೋಜನೆಯಲ್ಲಿ ಈ ಉದ್ಯೋಗ ಮೇಳ ಕೂಡ ಒಂದು ಯೋಜನೆ ನಾವು ನಾವು ಹಲವಾರು ಯೋಜನೆಗಳನ್ನು ಇಟ್ಕೊಂಡಿದ್ದೀವಿ.
ನಮ್ಮ ಉದ್ದೇಶ, ನಾವು ನಮ್ಮ ಮುಳಬಾಗಿಲಿನಲ್ಲಿ ಈಗ ನಿಮಗೆಲ್ಲ ಗೊತ್ತಿದೆ, ನಮ್ಮ ಮುಳಬಾಗಿಲು ಆಂಧ್ರ ಗಡಿಗೆ ಹೊಂದ್ಕೊಂಡಿದೆ. ಅಲ್ಲಿ ಹಳ್ಳಿಗಳಲ್ಲಿ ತುಂಬ ಬಡವರಿದ್ದಾರೆ, ಬಡತನ ರೇಖೆಗಿಂತ ಕೆಳಗಡೆ ಇವರು ತುಂಬಾ ಸುಮಾರು ಇದ್ದಾರೆ. ಉದ್ಯೋಗ ಬೇಕಾದ್ರೆ ಬೆಂಗಳೂರಿಗೆ ಹೋಗ್ತಾರೆ. ಬೆಂಗಳೂರಲ್ಲಿ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸ್ಯಾಲ್ರಿ ಕೊಡ್ತಾರೆ. ಅಲ್ಲಿ ಪಿ ಜಿಗಳಲ್ಲಿ ಇರ್ತಾರೆ, ಇಲ್ಲ ಫ್ರೆಂಡ್ಸ್ ಹಾಸ್ಟೆಲ್ಗಳಲ್ಲೋ ಇಲ್ಲ ಫ್ರೆಂಡ್ಸ್ ರೂಮ್ಗಳಲ್ಲೋ ಎಲ್ಲ ಒಂದ್ ಕಡೆ ಇರ್ತಾರೆ. ಅಲ್ಲಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರಕ್ಕೆ ಹೋದ್ರೆ ಪೆಟ್ರೋಲ್ ಡೀಸೆಲ್ ದುಡ್ಡು ಒಂದು ಮೂರು ಸಾವಿರ ನಾಲ್ಕು ಸಾವಿರ ಖರ್ಚಾಗುತ್ತೆ. ಅವರು ಪಿ ಜಿಗಳಲ್ಲಿ ಇರೋದು ಒಂದು ಐದು ಸಾವಿರ ಆರು ಸಾವಿರ ಖರ್ಚಾಗುತ್ತೆ. ಇನ್ನು ಒಂದು ಐದು ಸಾವಿರ ಆರು ಸಾವಿರ ರೂಪಾಯಿಗೆ ತಿಂಗಳೆಲ್ಲ ದುಡಿಬೇಕು. ಆ ತಿಂಗಳೆಲ್ಲ ದುಡಿಲಿಲ್ಲ ಅಂತಂದ್ರೆ ಪಾಪ ಜೀವನ ನಡೆಯಲ್ಲ. ಅದಕ್ಕೋಸ್ಕರ ನಮ್ಮ ಮಂಜಣ್ಣನವರನ್ನ ಕೇಳಿದೆ ನಾನು, ನಮ್ಮ ಗಡಿಭಾಗದಲ್ಲಿ ತುಂಬಾ ಬಡವರಿದ್ದಾರೆ, ನೀವು ಕೋಲಾರದಲ್ಲಿ ಶಾಸಕರಿದ್ದೀರಾ, ನಿಮ್ಮ ಸುತ್ತಮುತ್ತಲಿರುವ ಕಂಪ್ನಿಗಳನ್ನು ಸ್ವಲ್ಪ ಮಾತಾಡಿಬಿಟ್ಟು ನಮಗೆ ಸಪೋರ್ಟ್ ಮಾಡಿ ನಮಗೆ ಮುಳಬಾಗಿಲ ಜನಕ್ಕೆ ಉದ್ಯೋಗ ಕೊಡಿಸಲು ಒಂದು ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದಾಗ, ಮುಳಬಾಗಿಲು ನನ್ನ ಎರಡು ಕಣ್ಣುಗಳಾದ್ರೆ ಮುಳಬಾಗಿಲು, ಕೋಲಾರ ನನ್ನ ಎರಡು ಕಣ್ಣುಗಳಾದ್ರೆ ಮುಳಬಾಗಿಲು ನನ್ನ ಹೃದಯ. ಮುಳಬಾಗಿಲಿಗೆ ನಾನು ಏನು ಬೇಕಾದರೂ ಮಾಡ ಮಾಡ್ತೀನಿ, ಅದು ಏನ್ ಮಾಡಬೇಕು ಅಂತ ಹೇಳಿ ಅಂತ ನನಗೆ ಒಂದು ಅವರು ಕೇಳಿದ್ರು. ನಾನು ನಿಮ್ಮ ಸುತ್ತಮ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಇರುವಂತ, ನಿಮ್ಮ ವಿಧಾನಸಭಾ ಕ್ಷೇತ್ರದ ಇತಿಮಿತಿಯಲ್ಲಿರುವಂತ ನಿಮ್ಮ ಮಾತು ಕೇಳುವಂತ ಕಂಪನಿಗಳು ಸುಮಾರು ಕಂಪನಿಗಳಿವೆ, ಅವ್ರ ಜೊತೆ ಮಾತುಕತೆ ಮಾಡಿ ನಾವು ಉದ್ಯೋಗ ಮೇಳ ಮಾಡೋಕ್ಕೆ ಅವರು ಪಾಲ್ಗೊಳ್ಳಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಮಂಜಣ್ಣ ನಾನು ಕೇಳಿದಾಗ ಅದರ ಸಪೋರ್ಟ್ ಎಲ್ಲ ನಂಗೆ ಮಾಡಿದ್ದಾರೆ. ಸಪೋರ್ಟ್ ಮಾಡಿ ಈ ಉದ್ಯೋಗ ಮೇಳದಲ್ಲಿ ಅವರು ಸಹ ಭಾಗವಹಿಸ್ ಭಾಗವಹಿಸ್ತಾರೆ ಸುಮಾರು ಕಂಪನಿಗಳು. ಲಾಸ್ಟಲ್ಲಿ ನಾನು ನಿಮಗೆ ಯಾವ ಕಂಪನಿಗಳು ಬರ್ತವೆ ಏನಂತ ವಿವರ ಕೊಡ್ತೀನಿ. ಇದೇ ಥರ ಮುಂದಿನ ದಿನಗಳಲ್ಲಿ ನಾವು ಸುಮಾರು ಯೋಜನೆಗಳನ್ನು ನಾವು ಇಟ್ಕೊಂಡಿದ್ದೀವಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ. ನಮ್ಮ ಎಲ್ಲ ಮುಖಂಡರು ಕೂಡ ನನ್ನ ಜೊತೆ ನಿಂತು ಅದಕ್ಕೆ ಸಹಕಾರ ಕೊಡ್ತಾರೆ. ನಾವು ಒಂದ್ ಜೊತೆ ಒಂದ್ ಕಡೆ ಕೂತ್ಕೊಂಡು ಆ ಯೋಜನೆಗಳನ್ನು ಕೂಡ ಸಹ ನಾವು ರೂಪಿಸ್ಕೊಂಡಿದ್ದೀವಿ. ನಾವು ಉದಾಹರಣೆಗೆ ಕೆಲವು ಕೆಲವು ಯೋಜನೆಗಳನ್ನು ನಾನು ಈ ದಿನ ನಮ್ಮ ಉದ್ಯೋಗದ ಮೇಳ ಜೊತೆಗೆ ಇನ್ನೂ ಕೆಲವು ಯೋಜನೆಗಳನ್ನು ನಾವು ಇಟ್ಕೊಂಡಿದೀವಿ. ಅದರಲ್ಲಿ ಕೆಲವು ಉದಾಹರಣೆ ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ಈ ಪಿ ಯು ಸಿ ಡಿಗ್ರಿ ಮಾಡಿ ಮನೆಗಳಲ್ಲಿ ಇರ್ತಾರೆ. ಪಿ ಯು ಸಿ ಮಾಡಿರುವಂಥ ಮಕ್ಕಳಿಗೆ ನಾವು ಏನು ಉದ್ಯೋಗ ಮಾಡಿದ್ರು ಹೋದ್ರೂ ನಮಗೆ ಸ್ಯಾಲ್ರಿ ಸಿಗಲ್ಲ ಜಾಸ್ತಿ, ಅದಕ್ಕೋಸ್ಕರ ಮನೆಯಲ್ಲಿ ಇರೋಣ ಅಂತ ಹೇಳ್ಬಿಟ್ಟು ಮನೆಗಳಲ್ಲಿ ಇರ್ತಾರೆ. ಅಲ್ಲಿ ವ್ಯವಸಾಯ ಮಾಡಿಕೊಂಡು ಅವ್ರ ಲೈಫು ಹಂಗೆ ಕಾಲ ಕಳೀತಾ ಇರ್ತಾರೆ. ಅಂಥವ್ರಿಗೆ ಮೂರು ತಿಂಗಳು ನಾಲ್ಕು ತಿಂಗಳು ಅಲ್ಪಾವಧಿಯ ಬ್ಯಾಂಕಿಂಗು ಟ್ರೈನಿಂಗ್ ಶಿಬಿರಗಳನ್ನು ಏರ್ಪಡಿಸ್ತೀವಿ. ಅದು ಬ್ಯಾಂಕಿಂಗ್ ಹೋಗೋಕ್ಕೆ, ಎಲ್ ಐ ಸಿಗಳಲ್ಲಿ, ಇನ್ಶೂರೆನ್ಸ್ ಕಂಪ್ನಿಗಳಲ್ಲಿ ಕೆಲಸ ಮಾಡೋಕ್ಕೆ ಎಲ್ಲದಕ್ಕೂ ಅವಶ ಅವಕಾಶ ಇರುತ್ತೆ. ಅಂಥ ಕಡೆ ಅಂಥವು ಇಲ್ಲಿ ಅಲ್ಪಾವಧಿಯ ಟ್ರೈನಿಂಗ್ ಸೆಂಟರ್ಗಳನ್ನು ನಾವು ಶಿಬಿರವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಿರುದ್ಯೋಗ ಮಕ್ಕಳು ಯಾರು ಯುವಕರಿದ್ದಾರೆ, ಅದನ್ನು ಮುಂದಿನ ದಿನಗಳಲ್ಲಿ ಅದು ಅವರು ಸದುಪಯೋಗ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡೋಕ್ಕೆ ಇದನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುಂದಿನ ದಿನಗಳಲ್ಲಿ ಈ ಯೋಜನೆ ಮಾಡಲು ನಾವು ಇಟ್ಕೊಂಡಿದ್ದೀವಿ. ಅದೇ ರೀತಿ ಎಜುಕೇಶನ್ ಮಾಡಿ ಅಲ್ಲಲ್ಲಿ ಚಿಕ್ಕ ಚಿಕ್ಕ ಕೆಲಸಗಳು ಮಾಡಿಕೊಂಡು ಇರ್ತಾರೆ. ಈಗ ಒಂದು ಕೆ ಎಸ್ ಟ್ರೈನಿಂಗ್ ಆಗಲಿ, ಟ್ರೈನಿಂಗ್ ಸೆಂಟರ್ಗೆ ಹೋಗಿ ಅಲ್ಲಿ ಓದಕ್ಕೆ ಟ್ರೈನಿಂಗ್ ತಗೋಬೇಕಾದ್ರೆ ಡೆಲ್ಲಿಗೆ ಹೋಗ್ಬೇಕು, ಇಲ್ಲ ಹೈದರಾಬಾದ್ಗೆ ಹೋಗ್ಬೇಕು. ಬೆಂಗಳೂರಲ್ಲೂ ವಿಜಯನಗರದಲ್ಲಿದೆ. ಇಷ್ಟು ಬಿಟ್ಟರೆ ಒಳ್ಳೆ ತರಬೇತಿ ಶಿಬಿರಗಳು ಎಲ್ಲೂ ಇಲ್ಲ. I A S ಆಗಲಿ, ಕೆ ಎಸ್ ಆಗಲಿ, ಪೊಲೀಸ್ ಸೆಂಟರ್ ಪೊಲೀಸ್ಗೆ ಹೋಗೋಕ್ಕಾಗಲಿ, ಯಾವುದೇ ನಾವು ಸರ್ಕಾರದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾವು ಏನಾದರೂ ಮಾಡಬೇಕಾದ್ರೆ, ಓದ್ಬೇಕಾದ್ರೆ ಅವ್ರು ಇಲ್ಲೆಲ್ಲೋ ಸೆಂಟರ್ಗಳಿಲ್ಲ. ಹೋಗ್ಬೇಕಾದ್ರೆ ಡೆಲ್ಲಿಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲ ಅಂದ್ರೆ ಹೈದರಾಬಾದ್ಗೆ ಹೋಗ್ಬೇಕು ಅಂತ ನಾವು ಅವ್ರಿಗೆ ಎಜುಕೇಶನ್ ಕೊಡೋಕ್ಕೆ ತ್ರಿಬೇ ತರಬೇತಿ ಶಿಬಿರಗಳನ್ನು ನಾವು ಮುಂದಿನ ದಿನಗಳಲ್ಲಿ ನಾವು ನಾವು ಆಯೋಜನೆ ಇಟ್ಕೊಂಡಿದ್ದೀವಿ. ಮುಂದೆ ಯುವಕ ಯುವಕರಿಗೆ ಒಳ್ಳೆ ಜಾಬ್ ಸಿಗಕ್ಕಾಗ್ಲಿ, ಎಜುಕೇಶನ್ ವಿಷಯದಲ್ಲಿ ಆಗ್ಲಿ, ಇಂತಾಗೆ ಜಾಬ್ ಸಿಗದೆ ನಿರುದ್ಯೋಗ ಸಮಸ್ಯೆ. ನಾವು ಈಗ ಪಕ್ಷದ ಸಂಘಟನೆ ಕಾರ್ಯಕ್ರಮಗಳಿಗೆ ನಾವು ಎಷ್ಟೋ ಸಲ ನಾವು ಹಳ್ಳಿಗಳಿಗೆ ಹೋಗ್ತೀವಿ. ಯಾವಲ್ಲಿ ಹೋದ್ರೂ ನಿರುದ್ಯೋಗ ಸಮಸ್ಯೆ. ಸರ್ ನನಗೆ ಕೆಲಸ ಕೊಡಿಸಿ, ಅಲ್ಲಿ ಕೆಲಸ ಕೊಡಿಸಿ, ಇಲ್ಲಿ ಕೆಲಸ ಕೊಡಿಸಿ. ಅದ್ರ ಜೊತೆಗೆ ಮಹಿಳೆಯರೇ ಜಾಸ್ತಿ ಇದ್ದಾರೆ, ಹೆಣ್ಣು ಮಕ್ಕಳೇ ಜಾಸ್ತಿ ಇದ್ದಾರೆ. ಇದ್ರೆಲ್ಲ ಸಮಸ್ಯೆಯನ್ನ ನೋಡ್ಬಿಟ್ಟು ನಾವು ಮುಖಂಡರ ಜೊತೆಗೆ ಸಮಾಲೋಚನೆ ಮಾಡಿದಾಗ ಸಮಾಲೋಚನೆ ಮಾಡಿದಾಗ ಅವ್ರು ಹೇಳಿದ್ರು, ಏನೋ ಒಂದು ಮಾಡಿ ಈ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ರೂಪಿಸಕ್ಕೆ ನೀವು ನಿಮ್ ಜೊತೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ನಾವು ಒಂದು ಉದ್ದೇಶ ಇಟ್ಕೊಂಡಿದೀವಿ, ಮುಂದಿನ ದಿನಗಳಲ್ಲಿ ಈ ತರ ಮಾಡಬೇಕು ಅಂತ. ಇನ್ನೊಂದು, ಈಗ ಕನ್ನಡ ಮೀಡಿಯಂ ಅಲ್ಲೇ ಓದಿರ್ತಾರೆ, ಕನ್ನಡ ಮೀಡಿಯಂ ಓದಿ ಕೆಲ್ಸಕ್ಕೆ ಹೋಗದೆ ಪಾಪ ಇಂಗ್ಲಿಷ್ ಬರಲ್ಲ ಅಂತ ಇರ್ತಾರೆ. ಅದನ್ನ ಕನ್ನಡದಿಂದ ಇಂಗ್ಲಿಷ್ ಕಲ್ಸಕ್ಕೆ ಶಿಬಿರಗಳನ್ನು ಮಾಡಕ್ಕೆ ನಾವು ಪ್ಲಾನ್ ಇಟ್ಕೊಂಡಿದೀವಿ. ನಮ್ಮ ನಾವು ಮೇಯ್ನು ವಿದ್ಯೆ, ಆರೋಗ್ಯ ಮತ್ತು ಉದ್ಯೋಗ, ಈ ಮೂರರ ಮೇಲೆ ನಾವು ಕಾನ್ಸಂಟ್ರೇಟ್ ಇಟ್ಕೊಂಡಿದೀವಿ. ಕೆಲವರೆಲ್ಲ ನೀವು ಎಲ್ಲ ಬೆಳವಣಿಗೆಗಳೆಲ್ಲ ನೋಡ್ತಾ ಇದ್ದೀರಾ. ಈ ರಾಜ್ಯಕ್ಕೆ ನಾನು ಇಲ್ಲಿ ಎಪ್ಪತ್ತು ಸಾವಿರ ಸುಮಾರು ಎಪ್ಪತ್ತು ಸಾವಿರ ಓಟ್ಗಳನ್ನು ಹಾಕು ಹಾಕಿದ್ದಾರೆ ನನಗೆ ಈ ಮುಳಬಾಗಿಲು ಜನ. ಅವರು ಋಣವನ್ನು ತೀರಿಸಬೇಕು.
ರಾಜಕೀಯ ಹುದ್ದೆ ಹುದ್ದೆ ಬಂದು ಪವಿತ್ರವಾದ ಒಂದು ಹುದ್ದೆ, ಇದನ್ನು ದಯವಿಟ್ಟು ದುರುಪಯೋಗ ಪಡಿಸ್ಕೋಬೇಡಿ. ನನಗೆ ಎಂ ಎಲ್ ಎ ಆದ್ರೂ ಪರವಾಗಿಲ್ಲ, ಎಂ ಎಲ್ ಎ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಸಮಾಜ ಸೇವೆ ಮಾಡಕ್ಕೆ ಬಂದಿದ್ದೀನಿ, ನಾನು ಎಂ ಎಲ್ ಎ ಮಾಡ್ಬೇಕಂತ ನೀವು ನನಗೆ ಆಶ್ವಾಸನೆಗಳು ಕೊಟ್ಟು ಸುಮ್ ಸುಮ್ನೆ ದುರುಪಯೋಗ ಮಾಡ್ಕೋಬೇಡಿ. ನೀವು ನನ್ನ ಜೊತೆಯಲ್ಲಿ ಬಂದ್ರೂ ಪರವಾಗಿಲ್ಲ, ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಸಮಾಜ ಸೇವೆ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತೀನಿ. ನನಗೆ ಕೆಲವರು ಬೆದರಿಸ್ತಾರೆ, ಈ ಬೆದರಿಕೆಗಳೆಲ್ಲ ನಾನು ನಾನು ಜಗ್ಗುವನಲ್ಲ, ಬಗ್ಗುವನೂ ಅಲ್ಲ. ನಾನು ಸಮಾಜ ಸೇವೆ ಮಾಡ್ತೀನಿ. ಈ ತಾಲೂಕದಲ್ಲಿ ನನಗೆ ಸುಮಾರು ಎರಡೂವರೆ ಲಕ್ಷ ಜನ ನನ್ನ ಹಿಂದೆ ಇದ್ದಾರೆ. ನನಗೆ ಎಪ್ಪತ್ತು ಸಾವಿರ ಓಟ್ ಕೂಡ ಕೊಟ್ಟಿದ್ದಾರೆ. ಅದ್ ಆದ್ರೆ ನಾನು ಈ ರಾಜಕೀಯ ಹುದ್ದೆಯನ್ನು ದುರುಪಯೋಗ ಪಡಿಸ್ಕೊಂಡು ಪಡಿಸ್ಕೊಂಡು ಅದು ಆಶ್ವಾಸನೆಗೆಲ್ಲ ಜಗ್ಗಲ್ಲ. ದಯವಿಟ್ಟು ನನಗೆ ನೀವು ದುರುಪಯೋಗ ಪಡಿಸಕ್ಕೆ ಹೋಗಬೇಡಿ. ನಾನು ಈ ರಾಜಕೀಯ ಹುದ್ದೆಯನ್ನ, ನಾನು ಈ ಪವಿತ್ರವಾದ ಹುದ್ದೆಯನ್ನ ನಾನು ಯಾವುದೇ ಕಾರಣಕ್ಕೂ ದುರುಪಯೋಗ ಪಡಿಸ್ಕೊಳ್ಳಲ್ಲ. ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ, ಮಹಿಳೆಯರ ಸಬ ಸಬಲೀಕರಣಕ್ಕಾಗಿ ನಾನು ಇಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡ್ತೀನಿ ಹೊರತು ರಾಜಕೀಯ ಉದ್ದೇಶವನ್ನು ಇಟ್ಕೊಂಡು ನಾನು ಮಾಡಲ್ಲ. ನಿಮಗೆ ನಾನು ಎಲ್ಲೇ ಹೋಗ್ತೀನಿ ಅಂತಂದ್ರಿಂದ ನೀವು ಅಕ್ಸೆಪ್ಟ್ ಮಾಡಿ, ಇಲ್ಲ ಅಂದ್ರೆ ರಿಜೆಕ್ಟ್ ಮಾಡಿ. ದಯವಿಟ್ಟು ಸಮಾಜ ಸೇವೆ ಮಾಡುವಾಗ ರಾಜಕೀಯವನ್ನ ಬೆರೆಸಬೇಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಹಾಗೆ ವಿದ್ಯೆ, ಉದ್ಯೋಗ ಮತ್ತು ಆರೋಗ್ಯದಲ್ಲಿ ಆರೋಗ್ಯ ವಿಷಯದಲ್ಲಿ ನಾವು ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ನಾವು ಎಲ್ಲ ಮುಖಂಡರು ಸೇರ್ಕೊಂಡು ಹೆಲ್ತ್ ಶಿಬಿರಗಳನ್ನು ಸಹ ನಾವು ಮುಂದಿನ ದಿನಗಳಲ್ಲಿ ನಾವು ಹೋಬಳಿ ಮಟ್ಟದಲ್ಲಿ ನಾವು ಶಿಬಿರಗಳನ್ನು ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡಿದ್ವಿ. ಹೆಲ್ತ್ ಶಿಬಿರ ಅಂದ್ರೆ ಯಾವ ತರ ಇರುತ್ತಂತೆ, ಪ್ರತಿಷ್ಠಿತ ನಮ್ಮ ಒಳ್ಳೆ ಒಳ್ಳೆ ಡಾಕ್ಟರ್ಸು ಮತ್ತು ಒಳ್ಳೆ ಒಳ್ಳೆ ಹಾಸ್ಪಿಟಲ್ಗಳಿಂದ ಶಿಬಿರಗಳನ್ನು ಏರ್ಪಡಿಸ್ತೀವಿ. ಬೆಂಗಳೂರಿಂದ ನಾವು ಕರೆಸ್ತೀವಿ. ಅದೇ ರೀತಿ ಮುಂದಿನ ದಿನ ಕಾಲ ಕಾಲಕ್ಕೆ ಈಗ ನಾವು ಇವತ್ತು ಉದ್ಯೋಗ ಮೇಳ ಮಾಡ್ತೀವಿ, ತಿರ್ಗಾ ನಿಲ್ಸ್ಬಿಡ್ತೀವಿ ಅಂತಲ್ಲ, ಇನ್ನೂ ಕಾಲ ಕಾಲಕ್ಕೆ ಈಗ ಇನ್ನೂ ಪ್ರತಿಷ್ಠಿತ ಬೆಂಗಳೂರಿಂದ, ಚೆನ್ನೈಯಿಂದ, ಇಡೀ ಕರ್ನಾಟಕದಿಂದ ಒಳ್ಳೆ ಒಳ್ಳೆ ಕಂಪನಿಗಳನ್ನ ತರಕ್ಕೆ ನಮ್ಮ ಮುಳಬಾಗಿಲಿಗೆ ಮುಂದಿನ ದಿನಗಳಲ್ಲಿ ಯೋಜನೆ ಮಾಡ್ತೀವಿ. ನನಗೆ ನಾನು ಸುಮಾರು ಹದಿಮೂರು ವರ್ಷಗಳಿಂದ ನಾನು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ನನಗೆ ಕೆಲವು ಕಾರಣಗಳಿಂದ ನನಗೆ ಅಪಘಾತವಾಗಿರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ದಿನ ನಿಲ್ಲಿಸ್ಬಿಟ್ಟೆ. ನಿಮ್ಗೆಲ್ಲ ವಿಷಯ ಗೊತ್ತಿರೋದೇ. ಮುಂದಿನ ದಿನಗಳಲ್ಲಿ ನನ್ನ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರ ಬೆಂಬಲದೊಂದಿಗೆ ಮುಂದಿನ ದಿನಗಳಲ್ಲಿ ಈ ಸಮಾಜ ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ. ಅದೇ ರೀತಿ ನಾನು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ನಮ್ಮ ಹೆಣ್ಣು ಮಕ್ಕಳ ಗೆ ಒಂದು ಕಾರ್ಯಕ್ರಮವನ್ನು ಮಾಡಲು ಒಂದು ಘಟಿಗುಡಿಯಲ್ಲಿ ಒಂದು ಆಯೋಜನೆ ಮಾಡಿರ್ತೀವಿ. ಆ ಆಯೋಜನೆಯಲ್ಲಿ ಒಂದೇ ಒಂದು ಕಾರ್ಯಕ್ರಮ ಆಗಿದೆ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಈಗಾಗಲೇ ನಾನು ಆಶ್ವಾಸನೆ ಕೊಟ್ಟಿದ್ದೀನಿ, ತಾಯಲೂರು ಹೋಬಳಿಯಲ್ಲಿ ಮುಂದಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಂತ. ನಾವು ವರಮಹಾಲಕ್ಷ್ಮಿ ಹಬ್ಬದ ಮುಂಚೆನೆ ಆ ಕಾರ್ಯಕ್ರಮವನ್ನು ತಾಯಲೂರು ಹೋಬಳಿಯಲ್ಲಿ ತಾಯಲೂರು, ದೂಲಪಲ್ಲಿ ಮತ್ತು ಮೋತಕಪಲ್ಲಿ ಈ ಮೂರು ಪಂಚಾಯತ್ಗಳನ್ನು ಮುಂದಿನ ದಿನಾಂಕವನ್ನು ನಮ್ಮ ಎಲ್ಲಾ ಮುಖಂಡರ ಬೆಂಬಲದೊಂದಿಗೆ ನಮ್ಮ ಎಲ್ಲಾ ಮುಖಂಡರ ಜೊತೆ ಸಮಾಲೋಚನೆ ಮಾಡಿ ಆ ದಿನಾಂಕವನ್ನು ನಾವು ನಿಗದಿ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದೇ ರೀತಿ ನನಗೆ ಈ ತಾಲೂಕಿನಲ್ಲಿ ನನ್ನ ಎಲ್ಲರಿಗೂ ನನ್ನ ಬೆಂಬಲವಿದೆ, ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲವಿದೆ. ನಾನು ಈ ತಾಲೂಕದ ಋಣ ತೀರಿಸಲು ನಾನು ಮುಂದೆ ಈ ಆಯೋಜನೆಗಳಲ್ಲದೆ ಸುಮಾರು ಇದೆ, ಆ ಸುಮಾರು ಇದೆ, ಹಂತ ಹಂತವಾಗಿ ಕಾಲ ಕಾಲಕ್ಕೆ ತಕ್ಕಂತೆ ಆ ಆಯೋಜನೆಗಳನ್ನು ಮಾಡಿಕೊಂಡು ಈ ಸಮಾಜ ಸೇವೆ ಮಾಡಲು, ಉತ್ತಮ ಸಮಾಜ, ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡಲು ಮುಂದೆ ಎಲ್ಲ ಆಯೋಜನೆಗಳನ್ನು ಇಟ್ಕೊಂಡಿದ್ದೀನಿ. ನಾವು ಈ ಬೃಹತ್ ಉದ್ಯೋಗ ಮೇಳದಲ್ಲಿ ಯಾವ್ಯಾವ ಕಂಪನಿಗಳು ಪಾಲ್ಗೊಂತಾವೆ ಅಂತ ಹೇಳ್ಬಿಟ್ಟು ಈ ಕರಪತ್ರದಲ್ಲಿ ನಾವು ಹಾಕಿದೀವಿ. ಈ ಕರಪತ್ರವನ್ನು ನಮ್ಮ ಅಣ್ಣನಿಗೆ, ತಮ್ಮನಿಗೆ, ತಂದೆಗೆ ಸಮಾಧಾನದಂತ ನಮ್ಮ ಹಿರಿಯ ಹಿರಿಯರ ಮುಖಂಡರು ಇದ್ದಾರೆ ಇಲ್ಲಿ. ನಮ್ಮ ಅಲಂಗೂರು ಶಿವಣ್ಣ ಆಗಿರ್ಬೋದು, ಬ್ಲಾಕ್ ಪ್ರೆಸಿಡೆಂಟ್ ಆಗಿರ್ಬೋದು, ನಮ್ಮ ರಾಜೇಂದ್ರನ್ ಆಗಿರ್ಬೋದು, ಇನ್ನು ಸುಮಾರು ನಮ್ಮ ಅಣ್ಣನವರು ಇದ್ದಾರೆ. ಈ ಕರಪತ್ರವನ್ನು ಈಗ ಬಿಡುಗಡೆ ಮಾಡಬೇಕಂತ ನಾನು ಬೇಡ್ಕೊಳ್ತಾ ಇದ್ದೀನಿ. ಐದನೇ ಕ್ಲಾಸಿಂದ ಹಿಡ್ಕೊಂಡು ಡಿಗ್ರಿ, ಬಿ ಇ ಮತ್ತು any degree, P U C, S L C ಎಲ್ಲ ಬರೆದಿದ್ದೀವಿ. ಎಲ್ಲ ವರ್ಗದವ್ರಿಗೂ, ಕಾರ್ಮಿಕ ವರ್ಗದವರಿಂದ ಹಿಡ್ಕೊಂಡು ಎಲ್ಲ ವರ್ಗದವ್ರಿಗೂ ಇಲ್ಲಿ ಉದ್ಯೋಗ ಕೊಡಲು ಕೊಡಿಸಲು ನಾವು ಪ್ರಯತ್ನ ಪಡ್ತೀವಿ ಎಲ್ಲ ರೀತಿ. ಈ ಉದ್ಯೋಗ ಮೇಳಕ್ಕೆ ಮುಖ್ಯವಾಗಿ ನಮ್ಮ ಡಾಕ್ಟರ್ ಕೊತ್ತೂರು ಜಿ ಮಂಜಣ್ಣವರು ಮತ್ತು ಅನಿಲ್ ಅನ್ನೋರು ಕೂಡ ಬರ್ತಾರೆ. ಅವರೇ ಮುಂದೆ ನಿಂತು ಈ ಕಾರ್ಯಕ್ರಮವನ್ನು ನಡೆಸ್ತಾರೆ. ಈ ಕಾರ್ಯಕ್ರಮ ಅವರ ಬೆಂಬಲಕ್ಕೆ ನಾವು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ನಾವು ಅವರ ಬೆಂಬಲಕ್ಕೆ ಇರ್ತೀವಿ. ಈಗ ಈ ಉದ್ಯೋಗದ ಮೇಳದಲ್ಲಿ ಭಾಗವಹಿಸಲು ಎಲ್ಲ ನಮ್ಮ ಮುಳಬಾಗಲ್ ತಾಲೂಕಿನ ಎಲ್ಲ ನಿರುದ್ಯೋಗ ನನ್ನ ತಮ್ಮಂದಿರು, ತಂಗಿಯರು ಎಲ್ಲ ಸೇರಿ ಭಾಗವಹಿಸಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಮೊಟ್ಟ ಮೊದಲನೇದಾಗಿ ಸಹಾಯವಾಣಿ ನಂಬರ್ ಇಲ್ಲಿ ಹಾಕಿದೀವಿ. ಸಹಾಯವಾಣಿಗೆ ನೀವು ಇಪ್ಪತ್ತನೇ ತಾರೀಕು ಅಂದ್ರೆ ಮಿನಿಮಮ್ ಒಂದು ಹದಿನೆಂಟನೇ ತಾರೀಕು ಒಳಗಡೆನೆ ನೀವು ಇದೇ ಭವನಕ್ಕೆ, ನಮ್ಮ ಬಾಲಾಜಿ ಭವನ ಹಿಂದ್ಗಡೆ ಇರುವಂತ ನಮ್ಮ ಕಾಂಗ್ರೆಸ್ ಭವನಕ್ಕೆ ಬಂದು ಈ ಸಹಾಯವಾಣಿಗೆ ಫೋನ್ ಮಾಡಿ ಇಲ್ಲಿ ಬಂದು ರಿಜಿಸ್ಟರ್ ಮಾಡ್ಕೋಬಹುದು. ಇಲ್ಲ ಇಲ್ಲಿ ಅಡ್ರೆಸ್ಗೆ ಕ್ಯೂ ಆರ್ ಕೋಡ್ ಇದೆ. ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ಈ ಅಡ್ರೆಸ್ ಬರುತ್ತೆ. ನಮ್ಮ ಬಾಲಾಜಿ ಭವನದ ಹಿಂದೆ ಇರುವಂತ ಕಾಂಗ್ರೆಸ್ ಭವನ ಭವನಕ್ಕೆ ಬಂದು ರಿಜಿಸ್ಟರ್ ಮಾಡ್ಕೋಬಹುದು. ಇಲ್ಲ ವೆಬ್ಸೈಟ್ ಇದೆ, W W dot Adinarayana dot com website ಇದೆ. ವೆಬ್ಸೈಟ್ ಮುಖಾಂತರ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ಇಲ್ಲ ಒಂದು ಗೂಗಲ್ ಲಿಂಕ್ ಗೂಗಲ್ ಲಿಂಕ್ ಈಗ ನಾನು ಎಲ್ಲ ಗ್ರೂಪ್ಗೆ ಕೊಡ್ತಾ ಇದ್ದೀನಿ. ಈ ಗೂಗಲ್ ಗೂಗಲ್ ಲಿಂಕ್ ಕೂಡ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ನೀವು ಮೊದಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ನಮಗೆ ಬೆಂಬ ಬೆಂಬಲಿಸಿದ್ದಾಗ ಆಗುತ್ತೆ. ಯಾಕಂತಂದ್ರೆ ಎಷ್ಟು ಜನ ಬರ್ತಾರೆ, ಅವರಿಗೆ ಊಟದ ವ್ಯವಸ್ಥೆ ಏನು, ಅಕಾಮಿಡೇಷನ್ ಏನು ಅಂತ ನಾವು ನೋಡ್ಕೊಳ್ಳೋಕೆ ಸ್ವಲ್ಪ ಈಸಿ ಆಗುತ್ತೆ. ದಯವಿಟ್ಟು ನೀವು ಮೊದಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ. ಅದರಿಂದ ದಯವಿಟ್ಟು ಎಲ್ಲ ಉದ್ಯೋಗ ನಿರುದ್ಯೋಗ ಮಿತ್ರರಲ್ಲಿ ನಾನು ಬೇಡ್ಕೊಳ್ಳೋದಿಷ್ಟೇ, ನಿಮ್ಮ ಉದ್ಯೋಗಕ್ಕಾಗಿ ನಾವು ಇಲ್ಲಿ ನಿಮ್ಮ ಸೇವೆ ಮಾಡಲು ನಾವು ಸಿದ್ಧರಿದ್ದೇವೆ. ನಮ್ಮ ಎಲ್ಲ ಇಲ್ಲಿ ಕಾಂಗ್ರೆಸ್ ಮುಖಂಡರು ಕೂಡ ನಿಮ್ಮ ಸೇವೆ ಮಾಡಲು ಎಲ್ಲರೂ ಸಿದ್ಧರಿದ್ದೀ ಸಿದ್ಧರಿದ್ದೇವೆ. ಅದರಿಂದ ದಯವಿಟ್ಟು ಆದಷ್ಟು ಬೇಗ ನೀವು ನೀವು ರಿಜಿಸ್ಟರ್ ಮಾಡ್ಕೋಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತೇನೆ.
ಕಂಪನಿಗಳು ಎಲ್ಲಿಂದ ಬರ್ತವೆ?
ಕೋಲಾರ ಮತ್ತು ಬೆಂಗಳೂರು ಮತ್ತು ವೇಮಗಲ್ಲು, ಕೋಲಾರ ಮತ್ತು ಬೆಂಗಳೂರಿಂದ ಕೆಲವು ಕಂಪನಿಗಳಿದೆ. ಇಡೀ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಹಾಕುವಂತ ದೊಡ್ಡ ದೊಡ್ಡ ಕಂಪನಿಗಳಿದೆ. ಇದರಲ್ಲಿ ಬೇರೆ ಕಡೆನೂ ಹಾಕುವ ಚಾನ್ಸಸ್ ಇರುತ್ತೆ. ಅವರು ಈಗ ಇವ್ರು ಬರ್ತಾರಲ್ಲ, ನಾವು ಉದ್ಯೋಗ ಬೇಕಾ ಅಂತ ಬರ್ತಾರಲ್ಲ, ಅವರು ಯಾವ ತರ ಸೆಲೆಕ್ಟ್ ಮಾಡ್ಕೊಂಡು ಅವ್ರ ಮೇಲೆ ನಿಂತಿರುತ್ತೆ.
ಇಲ್ಲಿ ವಯಸ್ಸಿನ ಮಿತಿ ಇಲ್ಲ ಅಂತ ಆಗಿದೆ.
ಹೌದು,
ಅಕಸ್ಮಾತ್ ಏಯ್ಟೀನ್ ಬಿಲೋ ಬಂದ್ರೆ ಏನ್ ಮಾಡ್ತೀವಿ?
ಯಾವುದು ಹದಿನೆಂಟು ಅದು ಇದು ಇದು ಮಿಸ್ಟೇಕ್ ಮಾಡಿದ್ದಾರೆ. ಇದನ್ನು ರೆಕ್ಟಿಫೈ ಮಾಡ್ತೀವಿ, ಇದನ್ನು ರೆಕ್ಟಿಫೈ ಮಾಡ್ತೀವಿ. ಎಂಟು ವರ್ಷ ಮೇಲ್ಪಟ್ಟು, ಐದನೇ ಕ್ಲಾಸ್ ಮೇಲ್ಪಟ್ಟು ಯಾರೇ ಬರಲಿ, ಮೂವತ್ತೈದು ವರ್ಷ ನಲವತ್ತು ವರ್ಷದ ಮಿತಿ ಇರುವವರು ಕೂಡ ಬಂದ್ರು ಅವ್ರಿಗೆ ತಕ್ಕಂತೆ ಉದ್ಯೋಗ ಅವಕಾಶಗಳಿರ್ತವೆ. ಅವ್ರಿಗೆ ತಕ್ಕಂತೆ, ಅವರ ಎಜುಕೇಶನ್ಗೆ ತಕ್ಕಂತೆ ಅವರು ಯಾವ ತರ ಇದ್ದಾರೆ ಅಂತ ಅಂಗವಿಕಲರಿಗೂ ಸೇರಿ ಇಲ್ಲಿ ನಾನು ಕ್ಲಿಯರ್ ಆಗಿ ಹಾಕಿದೀವಿ. ಅವ್ರಿಗೂ ಒಂದು ಕಂಪನಿ ಇದೆ, ಅವ್ರಿಗೂ ಸೇರಿ ಅಂಗವಿಕಲರು ಕೂಡ ಬಂದು ಭಾಗವಹಿಸಬಹುದು. ಇದರಲ್ಲಿ ಮಹಿಳೆಯರಿಗೆ ಮತ್ತು ಅಂಗವಿಕಲರಿಗೆ ವಿಶೇಷ ಆದ್ಯತೆ ಇದೆ, ಅವರು ಕೂಡ ಬಂದು ಭಾಗವಹಿಸಬಹುದು. ಇದಕ್ಕೆ ನಾವು ಇನ್ನೂ ಹೆಚ್ಚಿಗೆ ಪಬ್ಲಿಸಿಟಿ ಮಾಡ್ತೀವಿ.